Happy Raksha Bandhan. Hi friends, ನಾನು ಮುದ್ದಿನ ಮನೆ ಮಗಳು ತ್ರಿಷಾ. ನಾನು ಮನೆಯಲ್ಲಿರೋ ಪದಾರ್ಥಗಳನ್ನ ಯೂಸ್ ಮಾಡಿ ರಾಖಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದು ನನ್ನ ಫ್ರೆಂಡ್ ಹರ್ಷ ಹಾಗೂ ನಮ್ಮ ತಮ್ಮ ರಾಖಿ ಮಾಡೋಕೆ ಹೆಲ್ಪ್ ಮಾಡ್ತಿದ್ದಾರೆ. ಬನ್ನಿ, ಈಗ ರಾಖಿ ಮಾಡೋದನ್ನ ಶುರು ಮಾಡೋಣ. ಫಸ್ಟ್ ನಮ್ಗೆ ಬೇಕಾಗಿರೋ ಸಾಮಗ್ರಿ ಉಲ್ಲನ್ ಹಾಗೂ ಫೆವಿಕಾಲ್,
ಸಾಕೈತೆ.
ಉದ್ದಿನ ಬೇಳೆ, ಹೆಸರು ಬೇಳೆ, ಬಾಚಣಿಕೆ, ಪೆನ್ಸಿಲ್, ಕತ್ತರಿ, ಹಳೆಯ ಇನ್ವಿಟೇಷನ್ ಕಾರ್ಡ್. ಮೊದಲು ಉಲ್ಲನನ್ನು ನಾಲ್ಕು ಬೆರಳಿಗೆ ಸುತ್ತಿಕೊಳ್ಳಬೇಕು ಇಪ್ಪತ್ತೈದು ಬಾರಿ. ಈ ಥರ ರಾಖಿ ಮಾಡೋದನ್ನ ನಾನು ಕಲ್ತಿದ್ದು ನಮ್ಮ ಯೋಗ ಕ್ಲಾಸ್ನಲ್ಲಿ. ಉಲ್ಲನ್ ಕಟ್ ರೆಡಿ ಆಯಿತು. ಸಣ್ಣ ಉಲ್ಲನಿನ ಸಹಾಯದಿಂದ ಉಲ್ಲನ್ ಕಟ್ಟಿದ ಮಧ್ಯೆ ಕಟ್ಟಿಕೊಳ್ಳೋಣ. ಎರಡರಿಂದ ಮೂರು ಬಾರಿ ಬಿಗಿಯಾಗಿ ಕಟ್ಟಿಕೊಳ್ಳಬೇಕು. ಕಟ್ಟಿದ ಉಲನ್ ರೆಡಿಯಾಗಿದೆ. ಈಗ ಕತ್ತರಿಯ ಸಹಾಯದಿಂದ ಎರಡು ಕಡೆ ಸಮನಾಗಿ ಕತ್ತರಿಸಿಕೊಳ್ಳಬೇಕು. ನಮ್ಮ ಯೋಗ ತರಗತಿಯಲ್ಲಿ ಪ್ರತಿ ವರ್ಷವೂ ವಿಧ ವಿಧವಾಗಿ ರಾಖಿ ತಯಾರಿಸುವುದು ಹೇಗೆ ಅಂತ ಹೇಳಿಕೊಡುತ್ತಾರೆ. ಈಗ ಕಟ್ ಮಾಡಿರುವಂಥ ಉಲನ್ ರೆಡಿಯಾಗಿದೆ. ಈಗ ಬಾಚಣಿಕೆ ಸಹಾಯದಿಂದ ಇದನ್ನು ಬಿಡಿಸಿಕೊಳ್ಳೋಣ. ಬಿಡಿಸಿಕೊಂಡಿರುವ ಉಲನ್ ರೆಡಿಯಾಗಿದೆ. ಈಗ ಕತ್ತರಿಯ ಸಹಾಯದಿಂದ ರೌಂಡ್ ಶೇಪ್ ಕತ್ತರಿಸಿಕೊಳ್ಳೋಣ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ರೌಂಡಾಗಿ ಸರ್ಕಲ್ ಹಾಕ್ಕೊಳ್ಳ್ರಿ ಹಾಗೂ ರೌಂಡಾಗಿ ಕಟ್ ಮಾಡಿ. ಅದಕ್ಕೆ ಸರಿಯಾಗಿ ಫೆವಿಕಾಲ್ ಹಚ್ಚಿಕೊಳ್ಳಿ. ಉಲ್ಲನ್ನಿಂದ ರೆಡಿ ಮಾಡಿಕೊಂಡಿರೋ ರಾಖಿಗೆ ಫೆವಿಕಾಲ್ ಹಚ್ಚಿರೋ ಪೇಪರನ್ನು ಅಂಟಿಸೋಣ. ಪೇಪರಿನ ತುದಿಗೆ ಫೆವಿಕಾಲ್ ಹಚ್ಚಿಕೊಳ್ಳೋಣ. ಒಂದೊಂದೇ ಹೆಸರು ಕಾಳನ್ನು ಒಂದೊಂದಾಗಿ ಜೋಡಿಸುತ್ತಾ ಹೋಗೋಣ. ಈಗ ಒಂದು ಸರ್ಕಲ್ ರೆಡಿ ಆಯಿತು. ಉಳಿದಿರೋ ಜಾಗದಲ್ಲಿ ಫೆವಿಕಾಲ್ ಹಾಕೋಣ. ನಂತರ ಉದ್ದಿನ ಬೇಳೆಯನ್ನು ಅಂಟಿಸೋಣ. ಮಧ್ಯಭಾಗದಲ್ಲಿ ಬೆಂಡೆಕಾಯಿಯ ಬೀಜವನ್ನು ಅಂಟಿಸೋಣ. ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತಿದೆ.
ಈಗ ರಾಖಿ ಕಟ್ಟಲು ದಾರವನ್ನು ರೆಡಿ ಮಾಡಿಕೊಳ್ಳೋಣ. ಈಗ ಆರು ಎಳೆಯ ಸಹಾಯದಿಂದ ಜಡೆಯ ಹೆಣಿಕೆ ರೂಪದಲ್ಲಿ ಹೆಣೆದುಕೊಳ್ಳೋಣ. ಈಗ ದಾರ ರೆಡಿಯಾಗಿದೆ. ಈಗ ದಾರದ ಮಧ್ಯಭಾಗದಲ್ಲಿ ಫೆವಿಕಾಲ್ ಹಚ್ಚಿ ರೆಡಿಯಾಗಿರುವ ರಾಖಿಯ ಹಿಂಭಾಗದಲ್ಲಿ ಹಚ್ಚೋಣ. ಒಂದು ಸಣ್ಣ ಕಾರ್ಡ್ ತುಂಡನ್ನು ತೆಗೆದುಕೊಳ್ಳೋಣ. ಫೆವಿಕಾಲ್ ಹಚ್ಚಿ ಅಂಟಿಸೋಣ. ಈ ರೀತಿ ಮನೆಯಲ್ಲೇ ನೀವು ಮಾಡಿಕೊಳ್ಳಿ. ನೀವೇ ಕೈಯಾರೆ ಮಾಡಿರುವ ಸಂತೋಷ ನಿಮಗಿರುತ್ತೆ. ಒಂದು ಸಣ್ಣ ಕಾರ್ಡಿಗೆ ಎರಡು ಹೋಲು ಹಾಕಿಕೊಳ್ಳಿ. ನೋಡಿ, ಎಷ್ಟು ಸುಂದರವಾದ ರಾಖಿ ನಿಮ್ಮ ಕಣ್ಣೆದುರಲ್ಲಿ. ಇಲ್ಲಿ ನನ್ನ ಹಾಗೂ ನನ್ನ ತಮ್ಮನ ಹೆಸರು ಬರೆದಿದ್ದೇನೆ. ನಾನು ನನಗೆ ನಮ್ಮ ಅಕ್ಕ ರಾಖಿ ಬರ್ತಾರೆ. ನಮ್ಮ ಅಕ್ಕ thank you, thank you, thank you.